ನಮಸ್ಕಾರ ಸ್ನೇಹಿತರೆ, ಕವಿಸ್ ಕಿಚನ್ ಕುಡ್ಲಕ್ಕೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ಷಷ್ಠಿ ಉತ್ಸವಕ್ಕೆ ಹೋಗ್ತಾ ಇದ್ದೇವೆ. ವರ್ಷಂಪ್ರತಿ ಇಲ್ಲಿ ಷಷ್ಠಿ ಉತ್ಸವ ತುಂಬ ವಿಜೃಂಭಣೆಯಿಂದ ನಡೆಯುವಂಥದ್ದು. ಸಹಸ್ರಾರು ಭಕ್ತರು ಇಲ್ಲಿ ಈ ಷಷ್ಠಿ ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಊರಿನಿಂದ ಮತ್ತು ಪರ ಊರಿನಿಂದ ಇಲ್ಲಿ ಬಂದು ದೇವರ ದರ್ಶನ ಮಾಡುವಂಥದ್ದು ವಿಶೇಷ. ಇದು ದೇವರ ಕಲ್ಯಾಣಿ ಅಂದರೆ ಕೆರೆ. ದೇವಸ್ಥಾನದ ಎದುರು ಕೆರೆ ಸಿಗ್ತದೆ ನಮಗೆ. ಕೆರೆಯಲ್ಲಿ ಕಾಲು ತೊಳೆದು ಶುದ್ಧರಾಗಿ ನಾವು ದೇವಸ್ಥಾನದ ಒಳಗೆ ಹೋಗುವಂಥದ್ದು. ಇದು ದೇವಸ್ಥಾನದ ಹೊರ ಪ್ರಾಂಗಣ. ನನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ಕುಡುಪು ಕ್ಷೇತ್ರದ ಸಂಪೂರ್ಣ ವಿವರಣೆ ಒಟ್ಟಿಗೆ ನಾನು ವಿಡಿಯೋವನ್ನು ಹಾಕಿದ್ದೇನೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ, ನೀವು ವೀಕ್ಷಿಸಬಹುದು. ಇದು ನಾನು ಷಷ್ಠಿ ಉತ್ಸವಕ್ಕೆ ಅಲ್ಲಿ ಯಾವ ರೀತಿ ಎಲ್ಲ ಅಂದರೆ ಶೃಂಗಾರವಾಗುತ್ತೆ ದೇವಸ್ಥಾನ, ಅಲ್ಲಿಯ ಕೆಲವು ದೃಶ್ಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೋಸ್ಕರ ಈ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ನಾವು ದೇವಸ್ಥಾನದ ಒಳಗೆ ಹೋಗಲಿಲ್ಲ, ಹೊರಗಡೆ ಪ್ರಾಂಗಣದಲ್ಲೇ ಕೈ ಮುಗಿದು ಬಂದದ್ದು. ರಥ ನೋಡಿ, ದೇವಸ್ಥಾನದ ರಥ. ಇದು ಮೇಲ್ಗಡೆ ಅಯ್ಯಪ್ಪನ ಗುಡಿ ಕಾಣ್ತಾ ಇದೆ ನಮಗೆ. ದೇವಸ್ಥಾನದ ರಥ ಇದು ಪ್ರಾಂಗಣದಲ್ಲಿ ದೇವರನ್ನ ಮೆರವಣಿಗೆ ಮಾಡುವಂತಹ ರಥ. ಇದು ದೇವಸ್ಥಾನದ ಪ್ರಾಂಗಣದ ಸುತ್ತಲಿನ ದೃಶ್ಯ ನೋಡಿ. ಇದು ದೇವಸ್ಥಾನದ ಎದುರಿನ ದೃಶ್ಯ. ದೇವರನ್ನ ದೇವಸ್ಥಾನದ ಸುತ್ತ ಈ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿಯಲ್ಲಿ ಕರೆದುಕೊಂಡು ಹೋಗ್ತಾರೆ. ಆ ಬಲಿ ಕೂಡ ಚಂದ ನೋಡ್ಲಿಕ್ಕೆ.
ಇಲ್ಲಿಯ ಪ್ರಧಾನ ದೇವರು ಶ್ರೀ ಅನಂತ ಪದ್ಮನಾಭ ದೇವರು. ಅನಂತ ಪದ್ಮನಾಭ ದೇವರೆಂದರೆ ನಾಗನ ರೂಪದಲ್ಲಿ ಇಲ್ಲಿ ನಾವು ದೇವರಿಗೆ ಪೂಜೆ ಮಾಡುವಂಥದ್ದು. ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಮೇಲೆ ನಾಗನ ಬನ ಇರುವಂಥದ್ದು. ದೇವಸ್ಥಾನದ ಹಿಂಭಾಗದಲ್ಲಿ ನಾಗನ ಬನ ಇದೆ. ಅಲ್ಲಿ Mangaluru ಇನಿಂದ ಅಂದರೆ Mangaluru ಇನ K S R T C bus ನಿಲ್ದಾಣದಿಂದ ಕೆ ಪಿ ಟಿ ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಹೋಗಿ ನಂತೂರು ಜಂಕ್ಷನ್ನಲ್ಲಿ ಬಿಕ್ಕರ್ನಕಟ್ಟೆ ಹಾದು ಮುಂದಕ್ಕೆ Kulashekara ದಿಂದ ಕುಡುಪು ಕ್ಷೇತ್ರಕ್ಕೆ ಹೋಗಬಹುದು. ದೇವಸ್ಥಾನದಲ್ಲಿ ಪ್ರಾಂಗಣ ತುಂಬ ದೊಡ್ಡದು, ಹಾಗಾಗಿ ಎಷ್ಟು ಜನ ಬಂದರೂ ಅಲ್ಲಿ ನಮಗೆ ತುಂಬ ಜನರಿಗೆ ನಿಲ್ಲಿಕ್ಕೆ ಆಗುವಂಥದ್ದು, ಪೂಜೆ ಎಲ್ಲ ನೋಡಲಿಕ್ಕೆ ಆಗುವಂಥದ್ದು. ದೇವಸ್ಥಾನದ ಕೆರೆಯ ಮುಂಭಾಗ ನೋಡಿ. ಅನಂತ ಪದ್ಮನಾಭ ದೇವಸ್ಥಾನದ ಕೆರೆ ತುಂಬ ದೊಡ್ಡದುಂಟದು. ದೇವಸ್ಥಾನ ನಾವು ಪ್ರವೇಶ ಮಾಡುವಾಗಲೇ ನಮಗೆ ಮೊದಲು ಸಿಗುವಂಥದ್ದು ದೇವಸ್ಥಾನದ ಕೆರೆ. ಕ್ಷೇತ್ರದ ಎದುರಲ್ಲಿರುವಂತಹ ಈ ಕೆರೆಗೆ ನಾಗದೇವರು ಜಲಕಕ್ಕೆ ಬರುವುದನ್ನು ಕಣ್ಣಾರೆ ಕಂಡ ಭಕ್ತರು ಕೂಡ ಇದ್ದಾರೆ. ಶ್ರೀ ಕ್ಷೇತ್ರದಲ್ಲಿ ಅನ್ನದಾನ ಕೂಡ ನಡೆಯುತ್ತೆ. ಕುಡುಪು ಅನಂತ ಪದ್ಮನಾಭ ದೇವಸ್ಥಾನಕ್ಕೂ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ತುಂಬ ಹತ್ತಿರದ ಸಂಬಂಧ. ಹೇಗೆ ಅಂದರೆ, ನಮ್ಮ ಹಿರಿಯರು ಹೇಳುವ ಹಾಗೆ ನಾವು ಸುಬ್ರಹ್ಮಣ್ಯಕ್ಕೆ ಹೇಳಿದ ಹರಕೆಯನ್ನು ಕುಡುಪಲ್ಲಿ ನಾವು ಹಾಕ್ಬೋದಂತೆ. ಆದರೆ ಕುಡುಪಿಗೆ ಹೇಳಿದ ನಾವು ಹರಕೆ ಏನಾದರೂ ಇದ್ರೆ ಅದನ್ನು ಸುಬ್ರಹ್ಮಣ್ಯದಲ್ಲಿ ನಾವು ಹಾಕ್ಲಿಕ್ಕೆ ಆಗುದಿಲ್ಲ. ಕಾರಣ ಸುಬ್ರಹ್ಮಣ್ಯಕ್ಕೆ ಕುಡುಪು ಆದಿ, ಇದು ನಮ್ಮ ಹಿರಿಯರು ಹೇಳುವಂಥದ್ದು. ಇಲ್ಲಿ ನಾಗದೇವರು ಕಣ್ಣಿಗೆ ಕಾಣುವಂತಹ ದೇವರು. ಯಾಕೆಂದ್ರೆ ಇಲ್ಲಿ ಆ ಇದರಲ್ಲಿ ಅಂದ್ರೆ ಆ ಕೆರೆಯಲ್ಲಿ ನಾಗದೇವರು ಹೆಚ್ಚಾಗಿ ಕಾಣಲಿಕ್ಕೆ ಸಿಗ್ತಾರಂತೆ ಭಕ್ತರಿಗೆ. ನಾಗದೇವರ ಜಲಕ ಅಂದ್ರೆ ನಾಗದೇವರಲ್ಲಿ ಜಲಕ ಮಾಡ್ಲಿಕ್ಕೆ ಆ ಕೆರೆಗೆ ಬರ್ತಾರೆ.
ತುಳುನಾಡಿನಲ್ಲಿ ದೇವಸ್ಥಾನಕ್ಕೂ ಹಾಗೆ ದೈವಸ್ಥಾನಕ್ಕೂ ಹಾಗೆ ಅದರದೇ ಆದ ಒಂದು ವಿಶಿಷ್ಟತೆ ಖಂಡಿತವಾಗ್ಲೂ ಇರುತ್ತೆ. ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಈ ಬಿಳಿ ಮಚ್ಚೆ, ಆಮೇಲೆ ಈ ಕೆಲವು ನಾಗನ ದೋಷ ಇದ್ರೆ ಅದಕ್ಕೆ ಬೇಕಾದ ಹರಕೆ ಅಲ್ಲಿ ಸಿಗ್ತದೆ. ಅದನ್ನು ನಾವು ದೇವಸ್ಥಾನಕ್ಕೆ ತಂದು ಒಪ್ಪಿಸಬಹುದು. ಈ ನರದೋಷ ಇದ್ದವರಿಗೆ ನರ, ಆಮೇಲೆ ಈ ನಾಲಿಗೆ ಅಂಥದ್ದೆಲ್ಲ ಸಿಗುತ್ತೆ ಅಲ್ಲಿ. ಬೆಳ್ಳಿಯ ಎಲ್ಲ ನಮ್ಗೆ ಏನೆಲ್ಲ ಹರಕೆ ಬೇಕು, ಕೆಡುವ ಅಂತ ಹೇಳ್ತೇವೆ ನಾವು ತುಳುವಲ್ಲಿ, ಒಂದು ಕಪ್ಪಿದಿರ್ತದಲ್ಲ ಒಂದು ಮಚ್ಚೆ ತರ, ಅದು ಎಲ್ಲ ಇದು ಅಲ್ಲಿ ಹರಕೆ ರೂಪದಲ್ಲಿ ನಮ್ಗೆ ದೇವಸ್ಥಾನಕ್ಕೆ ದೇವಸ್ಥಾನದ ಒಳಗೆ ಹೋಗುವಾಗಲೇ ದ್ವಾರದಲ್ಲಿ ಮಾರ್ತಾ ಇರ್ತಾರೆ, ನಾವು ತಗೊಂಡು ಹಾಕ್ಬಹುದು ಅಲ್ಲಿ. ಆಮೇಲೆ ಸೀಯಾಳದ ಅಂಗಡಿ ಕೂಡ ಅಲ್ಲಿ ಇರುತ್ತೆ. ಇದು ನೋಡಿ ದೇವಸ್ಥಾನದ ಮೇಲಿನ ದೃಶ್ಯ, ನಾವು ಮೇಲಿನಿಂದ ವಿಡಿಯೋ ಮಾಡಿದಂತಹ ದೃಶ್ಯ. ಪೂರ್ತಿ ದೀಪಾಲಂಕೃತವಾದಂತಹ ಶ್ರೀ ಅನಂತ ಪದ್ಮನಾಭ ದೇವಾಲಯ ಕುಡುಪು, ಇದರ ಸುಂದರ ರಮಣೀಯ ದೃಶ್ಯವನ್ನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ನೋಡಿ. ಇಲ್ಲಿ ಅನ್ನಪ್ರಸಾದ ಕೂಡ ನಾನು ಊಟ ಮಾಡ್ಲಿಲ್ಲ ಇಷ್ಟರವರೆಗೆ, ಒಮ್ಮೆ ಮಾಡ್ಬೇಕು ನನ್ಗೆ. ಇಲ್ಲಿ ಅನ್ನಪ್ರಸಾದ ಕೂಡ ಹಾಗೆ ಭಾರಿ ಒಳ್ಳೇದುಂಟು ಅಂತ ಹೇಳ್ತಾರೆ ಸುಮಾರು ಜನ. ದೇವಸ್ಥಾನದ ರಥ, ದೇವಸ್ಥಾನದ ತೇರು, ದೇವಸ್ಥಾನದ ರಥ, ಇದು ದೇವಸ್ಥಾನದ ಮುಖ್ಯ ಬ್ರಹ್ಮರಥ. ನೋಡಿ ಮಕ್ಕಳ ಆಟಿಕೆ, ಈ ಸಣ್ಣ ಸಣ್ಣ ಮಕ್ಕಳು ನಾವು ಸಹ ಹಾಗೆ ಸಣ್ಣದಿರುವಾಗೆಲ್ಲ ಇದನ್ನೆಲ್ಲ ನೋಡುವಾಗ ನಮ್ಮ ಬಾಲ್ಯ ನೆನಪಾಗ್ತದೆ ನಮ್ಗೆ. ಜಾತ್ರೆಗೆ ಹೋಗುವಾಗ ಇದನ್ನೆಲ್ಲ ನೋಡಿ ಆಸೆ ಪಟ್ಟದ್ದು, ತಗೊಂಡದ್ದು ಎಲ್ಲ. ಈಗ ನಾವು ಬೇಕಾದದ್ದನ್ನು ತಗೊಳ್ತೇವೆ, ಆದ್ರೆ ನಾವು ಸಣ್ಣವರು ಇರುವಾಗ ಇದೆಲ್ಲ ಒಂದು ತರ ಖುಷಿಯೇ ಬೇರೆ ನಮ್ಗೆ. ಹೀಗೆ ಜಾತ್ರೆಗೆ ಹೋಗುದು, ಅಲ್ಲಿ ಈ ಕೆಲವು ವಸ್ತುಗಳನ್ನು ತಗೊಳ್ಳುದು, ನನ್ಗಂತೂ ಭಾರಿ ಅದು ಸಣ್ಣವರಿರುವಾಗ. ಈಗ ನಮ್ಮ ಮಕ್ಕಳಿಗೆ ಬೇಕಾ ಕೇಳಿದ್ರು ಬೇಡ ಹೇಳ್ತಾರೆ. ನೋಡಿ ಇಲ್ಲಿ ಎದುರಲ್ಲಿ ನಮ್ಗೆ ಯಾವುದು ಹರಕೆ, ಪಿಂಗಾರ ಅಂದ್ರೆ ಹಿಂಗಾರ ಹೂ, ಆಮೇಲೆ ಏನು ಬೆಳ್ಳಿಯ ಸಾಮಾನು ದೇವರಿಗೆ ಏನು ಹರಕೆ ಬೇಕು ಅದೆಲ್ಲ ವಸ್ತುಗಳು ನಮ್ಗೆ ನಾವು ಹೊರಗಿಂದ ತರಬೇಕು ಅಂತ ಇಲ್ಲ, ದೇವಸ್ಥಾನದ ಎದುರೇ ಸಿಗುತ್ತೆ. ಕೆಲವರಿಗೆ ನರದ ಸಮಸ್ಯೆ ತುಂಬಾ ಇರುತ್ತಲ್ಲ, ಕುಡುಪು ಅನಂತ ಪದ್ಮನಾಭ ದೇವರಿಗೆ ಹರಕೆ ಹೊತ್ತರೆ ಇದೆಲ್ಲ ಸಮಸ್ಯೆ ಕಮ್ಮಿ ಆಗುತ್ತೆ ಅಂತ ನಮ್ದು ನಂಬಿಕೆ. ಅದು ನನ್ಗೆ, ನಾನು ನರ ನಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ನಾನು ಕೂಡ ಅಲ್ಲಿಗೆ ಹೇಳಿದ್ದೇನೆ. ಸೊ ನನ್ನ ಮಗನಿಗೆ ಸ್ವಲ್ಪ ಸಮಸ್ಯೆ ಇದ್ದಾಗ ಅದು ಕೂಡ ಕ್ಲಿಯರ್ ಆಗಿದೆ ನಮ್ಗೆ. ನರದೋಷಕ್ಕೆಲ್ಲ ನಾವು ಅನಂತ ಪದ್ಮನಾಭನಿಗೆ ನರದ ಹರಕೆಯನ್ನ ಹೆಚ್ಚಾಗಿ ಇಲ್ಲಿ ಹೇಳು ಹೇಳ್ತಾರೆ.
ಕೆಡು, ಸುಬ್ಬ, ಆಮೇಲೆ ಬಿಳಿ ಮಚ್ಚೆ, ಕೆಲವರಿಗೆ ಮೈಯಲ್ಲಿ ಬಿಳಿ ಒಂಥರ ಬರುತ್ತಲ್ಲ ನಾಗದೋಷದ್ದು, ಅದೆಲ್ಲ ಸಮಸ್ಯೆಗೆ ಇದನ್ನ ನಾವು ಇಲ್ಲಿ ಹರಕೆ ರೂಪದಲ್ಲಿ ಕೊಡ್ಬೋದು.
ನಮಸ್ತೆ ಸ್ನೇಹಿತರೆ, ಕವೀಸ್ ಕಿಚನ್ ಕುಡ್ಲಕ್ಕೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತಿರುವಂತಹ ಜಾಗ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ. ಇವತ್ತು ವರ್ಷಂಪ್ರತಿ ನಡೆಯುವಂತೆ ಷಷ್ಠಿ ಉತ್ಸವದ ಸಂಭ್ರಮ. ತುಂಬ ಜನರು ಬರ್ತಾ ಹೋಗ್ತಾ ಇದ್ದಾರೆ. ಆಯ್ತು, ಒಂದು ಪೂಜೆ ಸಿಕ್ಕಿತ್ತು ನಮಗೆ ಕೂಡ ನೋಡ್ಲಿಕ್ಕೆ. ಇಲ್ಲಿಯ ಎಲ್ಲ ಸಂಪೂರ್ಣ ವಿಡಿಯೋವನ್ನು, ಅಂದ್ರೆ ದೇವಸ್ಥಾನದ ಒಳಗಿನ ವಿಡಿಯೋ ಇಲ್ಲ, ಅಂಗಣದ ವಿಡಿಯೋವನ್ನ ಹಾಗೂ ಹೊರಗಿನ ಆ, ಎಲ್ಲ ರಥ, ಆಮೇಲೆ ಪಲ್ಲಕ್ಕಿ ಎಲ್ಲ ವಿಡಿಯೋವನ್ನ ನಾನು, ಅಲ್ಲಿಯ ಕೆರೆ ಇರಬಹುದು, ಎಲ್ಲ ವಿಡಿಯೋವನ್ನ ನಾನು ಈ ಸಂಚಿಕೆಯಲ್ಲಿ ಹಾಕ್ತಾ ಇದ್ದೇನೆ. ಖಂಡಿತವಾಗ್ಲೂ ವೀಕ್ಷಿಸಿ. ನಿಮಗೆ ಖಂಡಿತ ಈ ದೇವಸ್ಥಾನಕ್ಕೆ ಬರಲಿಕ್ಕೆ ಮನಸ್ಸಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿಯ ಮಾರ್ಗಸೂಚಿ ಬೇಕಿದ್ರೆ ಹಾಕ್ತೇನೆ. ಈ ವಿಡಿಯೋದಲ್ಲಿ ಹಾಕುದಿಲ್ಲ, ನಾನು ಹಾಕಲಿಲ್ಲ, ಯಾಕೆಂದ್ರೆ ನಾನು ರಾತ್ರಿ ಬಂದದ್ದು, ಆ ಕಾರಣಕ್ಕೆ ನನಗೆ ಇಲ್ಲಿಯ ಮಾರ್ಗಸೂಚಿಯನ್ನು ಹಾಕಲಿಕ್ಕೆ ಆಗಲಿಲ್ಲ, ಕ್ಷಮಿಸಿ. ಆಯಿತು, ನಮ್ಮದು ಪೂಜೆ ಎಲ್ಲ ಆಯಿತು. ಇಲ್ಲಿ ವರ್ಷಂಪ್ರತಿ ಷಷ್ಠಿ ಷಷ್ಠಿಯ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುವಂಥದ್ದು ಪ್ರತಿ ವರ್ಷ ಕೂಡ. ಹಾಗೆ ನಾವು ಕೂಡ ನೈಟ್ ಬಂದದ್ದು ಇಲ್ಲಿಗೆ, ತುಂಬ ಖುಷಿ ಆಯಿತು. ಆಯಿತು, ನಾವು ಇನ್ನು ಹೊರಡ್ತೇವೆ ಮನೆಗೆ. ಈ ವಿಡಿಯೋದ ತುಣುಕನ್ನು ನಾನು ಈ ಸಂಚಿಕೆಯಲ್ಲಿ ಹಾಕ್ತಾ ಇದ್ದೇನೆ. ಖಂಡಿತವಾಗ್ಲೂ ಎಲ್ಲರೂ ವೀಕ್ಷಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.